ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದಾರೆ ಭೂನುಂಗಣ್ಣರು. ಬೇಲಿಯೇ ಎದ್ದು ಹೊಲ ಮೇಯ್ದ ಕಥೆ ಇದು ಮುಡಾ ಅಧಿಕಾರಿಗಳ ಕರ್ಮಕಾಂಡ. ಮುಡಾ ಎಂಬ ಸಮೃದ್ಧ ಬೆಳೆಯನ್ನು ಕದ್ದು ಮುಚ್ಚಿ ಮೇಯುತ್ತಿರುವ ನಾಲಾಯಕ್ ಅಧಿಕಾರಿಗಳು. ಪ್ರಾಧಿಕಾರದ ಕೋಟ್ಯಂತರ ರು ಸ್ವತ್ತನ್ನು ಖಾಸಗಿಯವರಿಗೆ ಅಕ್ರಮವಾಗಿ ಮಾರಾಟ ಮಾಡಲು ಯತ್ನ. ನಕಲಿ ದಾಖಲೆ ಸೃಷ್ಟಿಸಿ ದೇವನೂರು ಗ್ರಾಮದಲ್ಲಿನ ಮುಡಾ ಜಾಗ ಕಬಳಿಸಲು ಷಡ್ಯಂತ್ರ ರೂಪಿಸಿದ ಆಯುಕ್ತರು. ವಂಚನೆ, ನಂಬಿಕೆ ದ್ರೋಹ, ಸುಳ್ಳು ದಾಖಲೆ ಸೃಷ್ಟಿ ಸೇರಿದಂತೆ ಇತರ ಕಲಂನಡಿಯಲ್ಲಿ ಮೊಕದ್ದಮೆ ದಾಖಲಿಸಿ ಎಂದ ಸ್ನೇಹಮಯಿ ಕೃಷ್ಣ. ಬೇಲಿಯೇ ಎದ್ದು ಹೊಲ ಮೇಯ್ದ ಪರಿಸ್ಥಿತಿಯಂತಾಗಿದೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸ್ಥಿತಿ. ಕಳ್ಳರ ಕೈಯಲ್ಲಿ ಕೋಟೆ ಕೀ ಕೊಟ್ರೆ ಏನಾಗುತ್ತೋ ಅದೇ ಸ್ಥಿತಿ ಮೂಡಾಗೆ ಬಂದೊದಗಿದೆ. ಹೌದು ವೀಕ್ಷಕರೇ, ನಗರದ ಭ್ರಷ್ಟ ಇಲಾಖೆಗಳಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೊದಲ ಸ್ಥಾನದಲ್ಲಿದೆ ಎಂಬ ಆರೋಪಗಳಿಗೆ ಮತ್ತೊಂದು ಮಗದೊಂದು ಪ್ರಕರಣ ಹೊರಬಿದ್ದಿದ್ದು, ಇದರ ವಿರುದ್ಧ ಧ್ವನಿ ಎತ್ತಿರುವ ಸಾಮಾಜಿಕ ಹೋರಾಟಗಾರ ಪತ್ರಕರ್ತ ಸ್ನೇಹಮಯಿ ಕೃಷ್ಣರವರು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಮೊಕದ್ದಮೆ ದಾಖಲಿಸಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರಾಧಿಕಾರದ ಅಧ್ಯಕ್ಷರಿಗೆ ಲಿಖಿತ ದೂರೊಂದನ್ನು ನೀಡಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅರ್ಥಾತ್ ಮುಡಾ ತನ್ನ ಕೈ ಸೇರಿದ್ದ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸ್ವತ್ತನ್ನು ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡಲು ಸಂಚು ರೂಪಿಸಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ವಂಚನೆ ಮಾಡುವ ಉದ್ದೇಶದಿಂದ ಮುಡಾ ಆಯುಕ್ತರು, ವಲಯ ಕಚೇರಿ ಐದರ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಮತ್ತವರ ಕೆಲ ವ್ಯಕ್ತಿಗಳು ದೇವನೂರು ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ತೆರಡು ಬಾರ್ ಎರಡರಲ್ಲಿ ಮುಡಾಕ್ಕೆ ಸೇರಿದ ನಾಲ್ಕು ಎಕರೆ ಜಾಗದಲ್ಲಿ ಈ ಹಿಂದಿನ ಅಧಿಕಾರಿಗಳು ನಿವೇಶನ ರಚನೆ ಮಾಡಿ ಕೆಲ ಜಮೀನನ್ನು ಕೈಬಿಟ್ಟಿದ್ದು, ಆ ಸ್ಥಳದಲ್ಲಿ ಈಗಿನ ಅಧಿಕಾರಿಗಳು ತರ್ಟಿ ಫೋರ್ಟಿ ಸೇರಿದಂತೆ ಹಲವು ಅಳತೆಗಳ ನಿವೇಶನವನ್ನ ರಚನೆ ಮಾಡಿ ಆ ನಿವೇಶನಗಳನ್ನು ಹರಾಜು ಮಾಡುವ ಯೋಜನೆ ರೂಪಿಸಿದ್ದಾರೆ. ಈ ವಿಚಾರ ತಿಳಿದ ಪತ್ರಕರ್ತ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣರವರು ಇದನ್ನು ಬೆಳಕಿಗೆ ತಂದು ಮುಡಾದ ಆಸ್ತಿ ಉಳಿಸಲು ಇನ್ನಿಲ್ಲದ ಪ್ರಯತ್ನ ನಡೆಸುತ್ತಿದ್ದಾರೆ. ಆದರೆ ಅಸಲಿ ಸತ್ಯ ಏನಂದ್ರೆ, ಅದೇ ಜಾಗದಲ್ಲಿ ಫೋರ್ಟಿ ಬೈ ಫೋರ್ ಹಂಡ್ರೆಡ್ ಅಳತೆಯ ಜಮೀನನ್ನು ದುರುದ್ದೇಶಪೂರ್ವಕವಾಗಿ ಕೈಬಿಟ್ಟು ಖಾಸಗಿಯವರಿಗೆ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನು ಅಕ್ರಮವಾಗಿ ಸಂಪಾದಿಸಲು ಸಂಚು ರೂಪಿಸಿರುವ ಪ್ರಾಧಿಕಾರದ ಆಯುಕ್ತರು, ವಲಯ ಕಚೇರಿ ಐದರ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಸೇರಿದಂತೆ ಕೆಲ ವ್ಯಕ್ತಿಗಳು ಪ್ರಾಧಿಕಾರಕ್ಕೆ ಆ ಜಮೀನನ್ನು ಸೇರಿಸದೆ ಉದ್ದೇಶಪೂರ್ವಕ ಕೈಬಿಟ್ಟಿರುವುದು ತಿಳಿದುಬಂದಿದೆ.
ಸುಸಜ್ಜಿತವಾದ ಮತ್ತು ಎಲ್ಲ ರೀತಿಯ ಸೌಕರ್ಯಗಳುಳ್ಳ ಬಡಾವಣೆಯನ್ನು ರಚನೆ ಮಾಡಿ ಮೈಸೂರು ನಗರವನ್ನು ಅಭಿವೃದ್ಧಿಪಡಿಸಬೇಕು ಅನ್ನೋ ಒಂದು ಸದುದ್ದೇಶದಿಂದ ಮೈಸೂರಿನ ಮಹಾರಾಜರು ಸ್ಥಾಪನೆ ಮಾಡಿದಂಥ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಇದೀಗ ಅದು ಭ್ರಷ್ಟ ಅಧಿಕಾರಿಗಳ ಮೇಯುವಂತಹ ಒಂದು ಸಮೃದ್ಧ ಹೊಲ ಆಗಿದೆ. ಸೊ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದಂತಹ ಸಾಕಷ್ಟು ಆಸ್ತಿಗಳನ್ನು ಸೊ ಅಲ್ಲಿರ್ತಕ್ಕಂಥ ಅಧಿಕಾರಿಗಳೇ ಬೇರೆ ಹೆಸರಲ್ಲಿ ಕಬಳಿಸಿ ಅದನ್ನು ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿನ ಆದಾಯನ ಅಕ್ರಮ ಮಾಡ್ಕೊಳ್ತಾರೆ. ಆ ಜಾಗದಲ್ಲಿ ಇತ್ತೀಚೆಗೆ ಬಡ ನಿವೇಶನ ರಚನೆ ಮಾಡಿದ್ದಾರೆ. ಮೂವತ್ತು ನಲವತ್ತು ಅಳತೆಯ ಮೂವತ್ತ್ನಾಲ್ಕು ನಿವೇಶನವನ್ನು ಮತ್ತು ಇತರೆ ಅಳತೆಯ ಹದಿನೆಂಟು ನಿವೇಶನ ರಚನೆ ಮಾಡಿದ್ದಾರೆ. ಆ ನಿವೇಶನ ಪಕ್ಕದಲ್ಲಿ ನಲವತ್ತಡಿ ಅಂದ ನಲವತ್ತು ನಾನ್ನೂರು ಅಡಿಯವರೆಗೂ ಜಾಗವನ್ನು ದುರುದ್ದೇಶಪೂರ್ವಕವಾಗಿ ಬಿಟ್ಟು ಕೈ ಬಿಟ್ಟು ಅದು ನಮಗೆ ಮೂಡಾದಾಗಿ ಸೇರಿದ ಜಾಗ ಅಲ್ಲ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಆ ಜಾಗವನ್ನು ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಅಕ್ರಮ ಹಣವನ್ನು ಸಂಪಾದನೆ ಮಾಡಕ್ಕೆ ಹೊರಟಿದ್ದಾರೆ.
ಸುಳ್ಳು ಕಚೇರಿ ಟಿಪ್ಪಣಿ, ನಕಲಿ ಬಡಾವಣೆ ನಕ್ಷೆ ಸೇರಿದಂತೆ ಮತ್ತಿತರ ಕೆಲ ದಾಖಲೆಗಳನ್ನು ಸೃಷ್ಟಿಸಿ ಭಾರೀ ಮೊತ್ತದ ಸ್ಥಳವನ್ನು ನುಂಗಿ ನೀರು ಕುಡಿಯಲು ಸಜ್ಜಾಗಿದ್ದಾರೆ ಎಂಬ ಸತ್ಯ ಸಂಗತಿ ಹೊರಬಿದ್ದಿದೆ. ಇಂತಹ ಮಹಾನ್ ಕಳ್ಳರನ್ನು ಮುಡಾದ ಉನ್ನತ ಅಧಿಕಾರಿಗಳಲ್ಲಿ ಕೂರಿಸಿದ ಸರ್ಕಾರಕ್ಕೆ ನಿಜಕ್ಕೂ ನಾಚಿಕೆಯಾಗಬೇಕು ಎಂದು ಹಿಡಿಶಾಪ ಹಾಕಿದ್ದಾರೆ ನಿವೇಶನ ವಂಚಿತರು. ಒಟ್ಟಿನಲ್ಲಿ ಅಧಿಕಾರ ಎಷ್ಟೇ ದೊಡ್ಡದಾದ್ರೂ ಸರಿಯೇ, ಅದಕ್ಕೆ ಗೌರವ ನೀಡಿ ಸಮಾಜಮುಖಿ ಕೆಲಸ ಮಾಡದೆ ಅಲ್ಲಿಯೂ ಕಾಸು ಮಾಡಲು ನಿಂತ ನಾಲಾಯಕ್ ಅಧಿಕಾರಿಗಳಿಗೆ ಧಿಕ್ಕಾರ.
ಇದು ನಂಬಿಕೆಯ ಪ್ರತಿಬಿಂಬ.